ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಗೆ ಗೊತ್ತಿರೋರ್ಗು ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಈ ವಿಡಿಯೋ ಬಂದು 19ನೇ ತಾರೀಕುದು ನನ್ನ ಲೈಫ್ ಸ್ಟೈಲ್ನ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ. 18ನೇ ತಾರೀಕು ನೈಟು ನಾನು ಕುಚ್ಚಾಕೋದಕ್ಕೆ ದಾರ ತಂದಿಟ್ಕೊಂಡಿದ್ದೆ. ಅಕ್ಕನ ಸೀರೆಗೆ ಒಂದು ಸಿಂಪಲ್ ಕುಚ್ಚನ್ನ ಹಾಕೊಡು ಅಂತ ಕೇಳಿದ್ಲು. ಬೇಬಿ ಕುಚ್ಚು ನಾನು ಎಲ್ಲ ಥರ ಕುಚ್ಚುಗಳನ್ನು ಸಹ ಹಾಕ್ತೀನಿ ಕ್ರೋಶದಲ್ಲಿ. ಎಲ್ಲನೂ ನನ್ನ ಹಿಂದಿನ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಬಟ್ ನಾನು ಹಾಕೋದನ್ನು ತೋರಿಸಿಲ್ಲ, ಅದನ್ನು ಮುಂದಿನ ವಿಡಿಯೋಗಳಲ್ಲಿ ಟ್ರೈ ಮಾಡ್ತೀನಿ. ಎಲ್ಲ ಥರ ಕುಚ್ಚುಗಳನ್ನು ಹಾಕ್ತೀನಿ. ಹಾಗೆ ಅಕ್ಕನಿಗೆ ಒಂದು ಸಿಂಪಲಾಗಿ ಬೇಬಿ ಕುಚ್ಚು ಹಾಕಿ 19ನೇ ತಾರೀಕು ಮುಗಿಸ್ದೆ. 20ನೇ ತಾರೀಕು ತಗೊಂಡೋಗಿ ವಾಪಸ್ಸು ಸೀರೆ ಕೊಡಬೇಕಾಗಿತ್ತು. ಅದಕ್ಕೆ ಕಡಿಮೆ ಸಮಯ ಇರೋದ್ರಿಂದ ನನ್ನ ಕಣ್ಗೂ ಸ್ಟ್ರೈನ್ ಮಾಡ್ಕೋಬಾರ್ದು ಅನ್ನೋದಕ್ಕೋಸ್ಕರ ಅವಳು ಕೇಳಿರೋ ಹಾಗೇ ಒಂದು ಸಿಂಪಲ್ ಬೇಬಿ ಕುಚ್ಚು ಹಾಕೊಟ್ಟೆ. ಮತ್ತು 20ನೇ ತಾರೀಕು ಬೆಳಗ್ಗೆ ವಿಡಿಯೋ ಕಂಟಿನ್ಯೂ ಮಾಡಿದ್ದು. ನನ್ನ ವಾಕು ಪೂಜೆ ಎಲ್ಲ ಮುಗಿಸಿ ತಿಂಡಿ ಚಪಾತಿ ಮತ್ತು ಬೀಟ್ರೋಟ್ ಗ್ರೇವಿ ಮಾಡಿದ್ದೆ, ನನ್ನ ಮಗಳ ಫೇವ್ರೇಟು. ತಿಂಡಿ ಎಲ್ಲ ತಿಂದ್ಕೊಂಡು ಯಜಮಾನ್ರು ಮಗಳನ್ನು ಸ್ಕೂಲ್ಗೆ ಹೋದರು. ನಾನು ಮೈಸೂರಿಗೆ ಬಂದೆ. ಅಕ್ಕ ಶಾಪಿಂಗ್ ಇತ್ತು ಮೈಸೂರಲ್ಲಿ ಅಂತ ಹೇಳಿದ್ಲು, ಅದರಿಂದ ನಾನು ಬಂದೆ. ಮೈಸೂರಲ್ಲಿ ಫಸ್ಟು ಶಾಪಿಂಗ್ ಅಂತ ಬಂದಿದ್ದು ಯುವರಾಜ ಸಿಲ್ಕ್ಗೆ. ಅಕ್ಕ ಸ್ಯಾರಿ ತೊಗೋಬೇಕು ಅಂದ್ಕೊಂಡಿದ್ಲು. ಫಸ್ಟೆಲ್ಲ ಸುಮಂಗಲಿ, ರಾಜಶ್ರೀ, ಸೇಂದಲು ಸುಮಾರು ಅಂಗಡಿಗಳಲ್ಲಿ ತಗೊಂಡಿದ್ದಾಳೆ. ಫಸ್ಟ್ ಟೈಮ್ ಇಲ್ಲಿ ಶಾಪಿಂಗ್ ಮಾಡ್ತಾಯಿದ್ದಾಳೆ. ಅಕ್ಕ ಒಂದ್ಸಲ ನೋಡು, ಇಷ್ಟ ಆದರೆ ತಗೋ, ಇಲ್ಲಾಂದರೆ ನೆಕ್ಸ್ಟು ನೀನು ಎಲ್ಲಿ ತಗೋತೀಯ ಅಲ್ಲೇ ತಗೊಳ್ಳುವೆ ಅಂದ್ಕೊಂಡು ಕರ್ಕೊಂಡು ಬಂದೆ. ನಾನು ಸೆಕೆಂಡ್ ಟೈಮು. ಫಸ್ಟು ಟೈಮ್ ಹೋಗಿದ್ದು ಹಳೆ ಬಿಲ್ಡಿಂಗು, ಇವಾಗ ಅಲ್ಲಿಂದ ಹೊಸ ಬಿಲ್ಡಿಂಗು ಶಿಫ್ಟ್ ಮಾಡಿದ್ದಾರೆ. ತುಂಬ ದೊಡ್ಡ ಅಂಗಡಿ. ಮತ್ತು ಯುವರಾಜ ಸಿಲ್ಕೂ ಬೆಸ್ಟ್ ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನಾನು ಫಸ್ಟು ಸುಮಂಗಲಿನೇ ಬೆಸ್ಟು, ಮನರ್ಸು ಅಂದ್ಕೊಂಡಿದ್ದೆ. ಬಟ್ ಇವಾಗ ಯುವರಾಜ ಸಿಲ್ಕ್ಲಿ ಶಾಪಿಂಗ್ ಮಾಡಿದ್ಮೇಲೆ ನನಗೆ ಇದೂ ಬೆಸ್ಟ್ ಅನ್ನಿಸ್ತು. ಮೈಸೂರಲ್ಲಿ ಒಂದು ಎಲ್ಲ ವರ್ಗದವರು ಆರಾಮಾಗಿ ತಗೋಬೋದು. ಯುವರಾಜ ಸಿಲ್ಕಲ್ಲಿ ಒಂದು ಕಡಿಮೆ ಬಜೆಟಲ್ಲೂ ಒಂದು ಒಳ್ಳೆ ಗ್ರ್ಯಾಂಡ್ ಸೀರೆ, ಒಳ್ಳೆ ಕ್ವಾಲಿಟಿನೂ ಸಹ ಇಲ್ಲಿ ಸಿಗುತ್ತೆ ಅಂತ ನನಗೆ ಇವಾಗ ಎರಡು ಸಲ ಹೋದಾಗ ಅನ್ನಿಸ್ತು. ಅದರಿಂದ ಅಕ್ಕನ್ನ ನೀನು ನೋಡು ಅಂತ ಕರ್ಕೊಂಡು ಬಂದೆ. ಅಕ್ಕನಿಗೂ ಇಷ್ಟ ಆಯಿತು. ಮೈಸೂರು ಸಿಲ್ಕ್ ಒಂದು ತಗೊಂಡ್ಲು. ಮತ್ತು ಒಂದು ಕಾಂಜೀವರಂ ನೋಡ್ತಾ ಇದ್ದಾಳೆ, ಕಾಂಜೀವರಂನೂ ಸಹ ತಗೊಂಡ್ಲು. ಒಂದು ಮೈಸೂರು ಸಿಲ್ಕು ಕಾಂಜೀವರಂ ತಗೋಬೇಕು ಅನ್ನೋದನ್ನೇ ಅವಳು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ಲು. ಅವಳಿಗೆ ಇಷ್ಟ ಆಗಾಗೇ ಸಿಕ್ತು. ಒಳ್ಳೊಳ್ಳೆ ಕಲೆಕ್ಷನ್ಗಳು ಸಹ ಇತ್ತು ಎರಡರಲ್ಲೂ ತಗೊಂಡು. ಹಾಗೆ ನಾನು ಒಂದು ರೌಂಡು ಫ್ಯಾನ್ಸಿ ಸೀರೆಗಳನ್ನೆಲ್ಲ ನೋಡ್ಕೊಂಡು ಬಂದೆ. ಮತ್ತು ಅಕ್ಕ ನಾನಿಬ್ಬರು ನನ್ನ ಡ್ರೆಸ್ಸು ಸಹ ತಗೊಂಡ್ವಿ, ಪ್ಲಾಜೋ ಸೆಟ್ಟು ಎಲ್ಲ. ಶಾಪಿಂಗ್ ಮುಗಿಸ್ಕೊಂಡು ಬಿಲ್ ಹಾಕಿಸ್ಕೊಂಡು ಹೊರಗಡೆ ಬಂದ್ವಿ. ಈ ಯುವರಾಜ ಸಿಲ್ಕಲ್ಲಿ ಒಂದು ಆಫರ್ ಇದೆ ಇನ್ನೂ ಒಂದು 10,000 ರೂಪಾಯಿ ಮೇಲೆ ತಗೊಂಡ್ರೆ ಒಂದು ಕೂಪನ್ ಕೊಡ್ತಾರೆ. ಇಷ್ಟು ಪರ್ಸೆಂಟ್ ಅಮೌಂಟ್ಗೆ ಹೋಗಿ ಊಟ ಮಾಡ್ಬೋದು ಅಂತ. ಅಕ್ಕ ಒಂದು 15,000ದ ಹತ್ರ ಶಾಪಿಂಗ್ ಮಾಡಿದ್ಲು.
ಅಕ್ಕನಿಗೊಂದು ಕೂಪನ್ ಬಂತು, ಒಂದು 400 ರೂಪಾಯಿನ ಹತ್ರ ಅಷ್ಟು ಅಮೌಂಟು. ಆ ಅಮೌಂಟ್ಗೆ ಅವ್ರದ್ದೇ ಹೋಟ್ಲಿಗೆ ಬಂದು ಊಟ ಮಾಡ್ಬೋದು. ಈ ಥರ ಒಂದು ವ್ಯವಸ್ಥೆ ಯುವರಾಜ ಸಿಲ್ಕಲ್ಲಿ ಮಾಡಿದ್ದಾರೆ. ಫಸ್ಟ್ ಟೈಮು ಈ ಮೈಸೂರಲ್ಲಿ ಈ ಥರ ಸ್ಯಾರಿ ಶಾಪಿಂಗ್ ಮಾಡಿ ಊಟನೂ ಸಹ ಮಾಡಿಕೊಂಡು ಹೋಗೋ ವ್ಯವಸ್ಥೆನ ಮೈಸೂರಲ್ಲಿ ನಾನು ನೋಡ್ತಾ ಇರೋದು, ನಾನು ಮಾಡ್ತಾ ಇರೋದು. ಮದುವೆಗಂತ ಶಾಪಿಂಗ್ಗೆ ಬಂದರೆ ಖಂಡಿತ ಐದಾರು ಸೀಟ್ ಬರ್ತಾರೆ, ಮತ್ತು 50,000, 1 ಲಕ್ಷ ಶಾಪಿಂಗ್ ಮಾಡ್ತಾರೆ. ಅಂಥವ್ರಿಗಂತೂ ಇನ್ನೂ ವರ್ತ್ ಅನಿಸುತ್ತೆ. ಆರಾಮಾಗಿ ಎಲ್ಲರೂ ಆ ಕೂಪನ್ ದುಡ್ಡಿಗೆ ಊಟ ಮಾಡಿಕೊಂಡು ಹೋಗ್ಬೋದು. ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ. ಎಕ್ಸ್ಟ್ರಾ ಆ ಕೂಪನ್ಗಿಂತನೂ ಎಕ್ಸ್ಟ್ರಾ ಜಾಸ್ತಿ ದುಡ್ಡಾದರೆ ಅದನ್ನು ಪೇ ಮಾಡ್ಕೋಬೋದು ಆರಾಮಾಗಿ. ಇಲ್ಲ ನಾವು ಅಷ್ಟಕ್ಕೇ ಊಟ ಮಾಡ್ತೀವಿ, ನಮಗೇನು ಬಂದಿದೆ ಇವಾಗ 400 ರೂಪಾಯಿಗೆ, ಅದಕ್ಕೂ ಮಾಡ್ಬೋದು, ಇಲ್ಲ ಎಕ್ಸ್ಟ್ರಾನೂ ಮಾಡ್ಬೋದು. ಎಕ್ಸ್ಟ್ರಾ ಚಾರ್ಜನ್ನ ನಾವು ಫೋನ್ ಪೇನೋ ಅಥವಾ ಪೇ ಮಾಡಿಬಿಟ್ಟು ಅಮೌಂಟನ್ನ ಹೋಗ್ಬೋದು. ಹಾಗೆ ನಾವು ಮಾಡಿದ್ವಿ. ಯುವರಾಜ ಸಿಲ್ಕ್ ಇದೊಂದು ಏನೋ ಕಾನ್ಸೆಪ್ಟು ನನಗೆ ಇಷ್ಟ ಆಯಿತು, ಚೆನ್ನಾಗಿದೆ. ನೀವೇನಾದ್ರು ಶಾಪಿಂಗ್ ಮಾಡ್ತೀನಿ ಅಂದರೆ ಒಂದು ವಿಸಿಟ್ ಕೊಡಿ ಯುವರಾಜ ಸಿಲ್ಕ್ಗೆ, ಜೊತೇಲಿ ಊಟನೂ ಸಹ ಮಾಡಿಕೊಂಡು ಬನ್ನಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಊಟ ಎಲ್ಲ ಮುಗಿಸಿ ಅಕ್ಕ ಮಾರ್ಕೆಟಲ್ಲೂ ಶಾಪಿಂಗ್ ಮಾಡಬೇಕು ಅಂತ ಹೇಳ್ತಿದ್ಲು. ಮಾರ್ಕೆಟಲ್ಲಿ ಒಂದಷ್ಟು ಹಣ್ಣುಗಳು, ಹೂವು ಎಲ್ಲ ಶಾಪಿಂಗ್ ಮಾಡಿದ್ವಿ. ಯಾಕೆಂದರೆ ಲಗೇಜ್ ಕೈಯಲ್ಲಿ ಇರೋದ್ರಿಂದ ನಾನು ಜಾಸ್ತಿ ವಿಡಿಯೋಗಳು ಮಾಡೋಕ್ಕಾಗಲ್ಲ. ಮತ್ತು ವಿಶಾಲ್ ಮಾರ್ಟಲ್ಲೂ ಒಂದಷ್ಟು ಶಾಪಿಂಗ್ ಇತ್ತು, ಅದನ್ನು ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು. ವಿಶಾಲ್ ಮಾರ್ಟಲ್ಲೂ ಹಿಂಗಿಂಗೆ ತೊಗೋಬೇಕು ಅಂತ ಒಂದಷ್ಟು ಲಿಸ್ಟ್ ಹಾಕ್ಕೊಂಡು ಬಂದಿದ್ಲು. ಅದಷ್ಟನ್ನು ವಿಶಾಲ್ ಮಾರ್ಟಲ್ಲೂ ಸಹ ಶಾಪಿಂಗ್ ಮಾಡಿದ್ಲು. ಮೇಲ್ಗಡೆ ಫ್ಲೋರಲ್ಲೇ ಮಾಡಿದ್ದು. ಅಲ್ಲೂ ಅಷ್ಟೇ ಲಗೇಜ್ ಇರೋದ್ರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಎಲ್ಲ ಶಾಪಿಂಗ್ ಆಯಿತು. ಬಿಲ್ ಕೌಂಟ್ರ್ ಹತ್ರ ಬಿಲ್ ಬಂದು ಮಾಡಿಸ್ತಾ ಇದ್ದೀವಿ. ಬಿಲ್ ಮಾಡಿಸ್ಕೊಂಡು ಮತ್ತೆ ಇನ್ನೊಂದು ಅಂಗಡಿಗೆ, ಸ್ನ್ಯಾಕ್ಸ್ ಅಂಗಡಿಗೆ ಹೋಗ್ತಾ ಇದ್ದೀವಿ. ಈ ಅಂಗಡಿ ಬಂದು ಹಳೆ ಕೋರ್ಟ್ ಎದುರುಗಡೆ RTO circle ಹತ್ರ ಬರುತ್ತೆ. ಎಲ್ಲ ಥರ ಸ್ನ್ಯಾಕ್ಸ್ಗಳಿದೆ, ಖಾರ ಐಟಮ್ಸು, ಸ್ವೀಟ್ ಐಟಮ್, ಬೆಲ್ಲದಲ್ಲಿ ಮಾಡೋದು. ಭಾವ ಯಾವಾಗಲೂ ತಗೊಂಡು ಬರ್ತಿದ್ರು. ನಾನು ಕುಂತ್ರಮೂಳೆಗೆ ಹೋದಾಗ ನನಗೆ ಆ ಅಂಗಡಿ ತೋರಿಸಿ ಭಾವ ಅಂದಿದ್ದಕ್ಕೆ ಕರ್ಕೊಂಡು ಬಂದರು. ಯಾಕಂದರೆ ನಾವು ಮೈಸೂರಿಗೆ ಬರ್ತಾ ಇರ್ತೀವಿ 15 ದಿವ್ಸಕ್ಕೊಂದ್ಸಲಿ, ನಾವು ತಗೊಂಡೋಗೋಣ ಅಂತ. ಎಲ್ಲ ಐಟಮ್ಸ್ಗಳೂ ಇಲ್ಲಿ ಒಂದೇ ಕಡೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾನು ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಮತ್ತು ಬೆಲ್ಲದ ಮಿಠಾಯಿ, ಸಕ್ಕರೆ ಮಿಠಾಯಿ ಎಲ್ಲ ಟೇಸ್ಟ್ ಮಾಡಿದೆ, ತುಂಬ ಚೆನ್ನಾಗಿತ್ತು. ಮತ್ತು ಒಂದು ಕಡಿಮೆ ಅಮೌಂಟ್ಗೆ ಒಂದು ಟೇಸ್ಟಿಯಾಗಿ ಕೊಡ್ತಾರೆ ಈ ಅಂಗಡಿದು. ಅದೊಂದು ನನಗೆ ವರ್ತ್ ಅನ್ನಿಸ್ತು. ತುಂಬ ಏನು ಕಾಸ್ಟ್ಲಿನೂ ಏನಿಲ್ಲ, ತಗೊಂಡು ತಿನ್ಬೋದು ಆರಾಮಾಗಿ ಎಲ್ಲ ವರ್ಗದವ್ರೂ ಸಹ ಇಲ್ಲಿ. ಮತ್ತು ನಾವು ಬೇರೆಯವ್ರ ಮನೆಗೆ ಹೋಗ್ತೀವಿ ಅಂದ್ರೂ ನೆಂಟ್ರ ಮನೆಗೂ ಆರಾಮಾಗಿ ತಗೊಂಡು ಹೋಗ್ಬೋದು. ಏನಾದ್ರು ಫಂಕ್ಷನ್ ಮಾಡ್ತೀನಿ ಅಂದ್ರೂ ತಗೊಂಡು ಹೋಗ್ಬೋದು. ಎಲ್ಲ ಸಿಗುತ್ತೆ ಇಲ್ಲಿ. ಅಕ್ಕ ಭಾವನೂ ಒಂದಷ್ಟು ತಗೊಂಡ್ರು, ನನಗೂ ತಗೊಟ್ರು, ನನಗೆ ಬಸ್ ಹತ್ತಿಸ್ಕೊಟ್ರು, ಮೈಸೂರಿಗೆ ಬಿಟ್ಟರು, ಏನೋ ಬಸ್ ಸ್ಟಾಪಲ್ಲಿ ಬಿಟ್ಟರು. ನಾನು ನಂಜನಗೂಡಿಗೆ ಬಂದೆ. ಅಕ್ಕ ಅವ್ರ ಊರಿಗೆ ಹೋದರು. ಮಗಳನ್ನ ಫ್ರೆಂಡ್ ಕರ್ಕೊಂಡು ಬಂದಿದ್ದರು, ಯಾಕಂದರೆ ಒಂದು ಹಾಫ್ ಆನ್ ಅವರ್ ಲೇಟ್ ಆಗುತ್ತೆ ಅಂತ ಹೇಳಿದೆ. ಮಗಳೂ ಬಂದಿದ್ಲು. ನಾನು ಮೈಸೂರಿಂದ ತಂದ ಹೂವು ಹಣ್ಣು ಎಲ್ಲ ಫ್ರಿಜ್ಜಿಗೆ ಇಟ್ಬಿಟ್ಟು ನನ್ನ ವಾಕು ಎಲ್ಲ ಮುಗಿಸಿ ಮತ್ತು ನೈಟ್ಗೆ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ನಾನು ತಿಂದಿದ್ದೆ. ಇಲ್ಲಿ ನಮ್ಮ ಯಜಮಾನ್ರು ನನ್ನ ಮಗಳಿಗೆ ಮಾಡ್ತಾಯಿದ್ದೀನಿ. ಕಾದ ಪಾತ್ರೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ತೆ. ಅದಕ್ಕೆ ಸಣ್ಣಕ್ಕೆ ಹೆಚ್ಕೊಂಡಿರೋದು ಒಂದು ಬೌಲು ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋ ಬೀನ್ಸು, ಕ್ಯಾರೆಟು ಮತ್ತು ಎಲೆಕೋಸು ಮತ್ತು ಕ್ಯಾಪ್ಸಿಕಮ್ ಇಷ್ಟನ್ನು ಒಂದೊಂದು ಸ್ವಲ್ಪ ಫ್ರೈ ಮಾಡಿ ಮಾಡಿ ಇದಿಷ್ಟನ್ನು ನಾನು ಒಟ್ಟಿಗೆ ಫ್ರೈ ಮಾಡ್ತೀನಿ. ಇದಕ್ಕೆ ನಾನು ಬೇಕಿದ್ದಲ್ಲಿ ಹಸಿಮೆಣ್ಸಿಕಾಯಿ ಹಾಕ್ತೀನಿ ಖಾರಕ್ಕೆ, ಇಲ್ಲಾಂದರೆ ಬೇಡ ಅಂದರೆ ಹಾಕಲ್ಲ. ನಮ್ಮ ಮನೇಲಿ ಹಸಿಮೆಣ್ಸಿಕಾಯಿ ತುಂಬ ಕಡಿಮೆನೇ ಯೂಸ್ ಮಾಡ್ತೀನಿ. ನೋಡ್ಬೋದು, ಫ್ರೈಡ್ ರೈಸ್ದು ಪೌಡ್ರು ಆರ್ಚಿ ಅವರು ಬಿಟ್ಟಿದ್ದಾರೆ. ಅದನ್ನು ನಾನು ಒಂದೆರಡು ಸ್ಪೂನ್ ಹಾಕಿದೆ. ಮತ್ತು ಒಂದೆರಡು ಸ್ಪೂನ್ ಕಿಚಪ್ ಹಾಕಿ ಒಂದು ಸಿಂಪಲ್ಲಾಗಿ ಮಾಡ್ತೀನಿ. ಫ್ರೈಡ್ ರೈಸಲ್ಲೂ ತುಂಬ ವೆರೈಟಿಗಳು ಮಾಡ್ತೀನಿ. ಇದು ಒಂದು ಈಸಿ ಮೆಥಡಲ್ಲಿ ಮಾಡೋದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಇವಾಗ ಅದಕ್ಕೆ ಬಿಳಿ ಅನ್ನ ಹಾಕಿ ಕಲಿಸ್ದೆ. ಫ್ರೈಡ್ ರೈಸ್ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ, ಒಂದು ಈಸಿ ಮೆಥಡಲ್ಲಿ ಮಾಡ್ಕೊಳ್ಳೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ. ನಮ್ಮ.